Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಮುಗಿದರೂ ಸ್ಪರ್ಧಿಗಳ ಸುತ್ತಲಿನ ಚರ್ಚೆ ಮಾತ್ರ ಇನ್ನೂ ಜೋರಾಗಿದೆ. ವಿಶೇಷವಾಗಿ ಸೀಸನ್ ಆರಂಭದಲ್ಲೇ ಹೊರಬಂದಿದ್ದ ಸ್ಪರ್ಧಿ ಡಾಗ್ ಸತೀಶ್ ಅವರ ಹೆಸರು ಮತ್ತೆ ಮುನ್ನೆಲೆಗೆ ಬಂದಿದೆ. ಕೆಲವೇ ಕೆಲವು ವಾರ ಬಿಗ್ ಬಾಸ್ ಮನೆಯಲ್ಲಿದ್ದ ಡಾಗ್ ಸತೀಶ್ ಆಟದ ವೇಳೆ ಹೆಚ್ಚು ಗಮನ ಸೆಳೆಯದೇ ಇದ್ದರೂ ಮನೆಯಿಂದ ಹೊರಬಂದ ಬಳಿಕ ನೀಡಿದ ಹೇಳಿಕೆಗಳಿಂದ ಭಾರಿ ಚರ್ಚೆಗೆ ಕಾರಣರಾಗಿದ್ದಾರೆ. ಇದೀಗ GilliNata ಬಗ್ಗೆ ಡಾಗ್ ಸತೀಶ್ ನೀಡಿರುವ ಹೇಳಿಕೆಯೊಂದು ಭಾರಿ viral ಆಗುತ್ತಿದ್ದು, ನುಡಿದ ಮಾತಿನಂತೆ ಸತೀಶ್ ನಡೆದುಕೊಳ್ಳಬೇಕು ಎಂದು ಗಿಲ್ಲಿ ಅಭಿಮಾನಿಗಳು ಪಟ್ಟು ಹಿಡಿದಿದ್ದಾರೆ. ಯಾರೇ ಗೆದ್ರೂ ಕೂಡ ಸಂತೋಷ, ಆದ್ರೆ ಗಿಲ್ಲಿ ಮಾತ್ರ ಗೆಲ್ಲಬಾರದು ಎಂದು ಪದೇ ಪದೇ ಹೇಳುತ್ತಿದ್ದ ಡಾಗ್ ಸತೀಶ್ ಗಿಲ್ಲಿ ಎಲಿಮಿನೇಟ್ ಆದರೆ ಭರ್ಜರಿ ಪಾರ್ಟಿ ಕೊಡುವುದಾಗಿ ಕೂಡ ಹೇಳಿದ್ದರು. ಡಾಗ್ ಸತೀಶ್ ಅನೇಕ ಸಂದರ್ಶನಗಳಲ್ಲಿ ಗಿಲ್ಲಿ ವ್ಯಕ್ತಿತ್ವದ ಬಗ್ಗೆ ಬೈದಾಡಿದ್ದರು. ಗಿಲ್ಲಿ ಗೆಲುವಿನ ವಿರುದ್ಧದ ಅವರ ನಿಲುವು ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ ಗಿಲ್ಲಿ ಎರಡನೇ ಸ್ಥಾನ ಪಡೆದರೂ ಕೂಡ ಅದನ್ನು ಸೋಲಿನಂತೆಯೇ ಕಾಣಬೇಕು ಎಂದು ಪದೇ ಪದೇ ಹೇಳುತ್ತಿದ್ದರು. ಹೀಗೆ ಅನೇಕ ಬಾರಿ ಗಿಲ್ಲಿ ಸೋಲನ್ನೇ ಆಶಿಸುತ್ತಿದ್ದ ಡಾಗ್ ಸತೀಶ್ಗೆ ಒಂದು ವೇಳೆ ಗಿಲ್ಲಿ ಗೆದ್ದರೆ ಏನು ಮಾಡ್ತೀರಾ ಎಂಬ ಪ್ರಶ್ನೆಗೆ ಸ್ವತಃ ಅವರೇ ಉತ್ತರ ಕೊಟ್ಟು ಇದೀಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಂದು ವೇಳೆ ಗಿಲ್ಲಿ ಗೆದ್ರೆ ನಾನವರ ಕಾಲ ಕೆಳಗೆ ನುಗ್ತೀನಿ ಎಂದು ಡಾಗ್ ಸತೀಶ್ ನೀಡಿರುವ ಹೇಳಿಕೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ viral ಆಗ್ತಿದೆ.
ಗಿಲ್ಲಿ ಏನಾಗ್ತಾನೆ? ಗಿಲ್ಲಿ ಏನಾಗುತ್ತೆ?
ಈ ಹೇಳಿಕೆ ಬಳಿಕ ಸತೀಶ್ ವಿರುದ್ಧ ಟೀಕೆಗಳ ಸುರಿಮಳೆ ಸುರಿದಿತ್ತು. ಆದರೆ ಸತೀಶ್ ಮಾತ್ರ ಎಲ್ಲದಕ್ಕೂ don't care ಎಂದು ತಮ್ಮದೇ ನಿಲುವಿನಲ್ಲಿ ಮುಂದುವರೆದಿದ್ರು. ರಕ್ಷಿತಾ ಶೆಟ್ಟಿ ಅಥವಾ ashwinigowda ಇವರಲ್ಲಿ ಯಾರಾದರೂ ಒಬ್ಬರು ಟ್ರೋಫಿ ಗೆದ್ದೇ ಗೆಲ್ಲುತ್ತಾರೆ ಎನ್ನುವ ಭರವಸೆಯಲ್ಲಿದ್ದರು ಸತೀಶ್. ಆದರೆ ಇದೀಗ ಫಲಿತಾಂಶ ಸಂಪೂರ್ಣ ಉಲ್ಟಾ ಹೊಡೆದಿದ್ದು, GilliNata ದಾಖಲೆ ಮಟ್ಟದ ಬೆಂಬಲದೊಂದಿಗೆ ನಲವತ್ತು ಕೋಟಿಗೂ ಅಧಿಕ ಹೆಚ್ಚು ಮತಗಳನ್ನು ಪಡೆದು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿಜೇತರಾಗಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದ ಮತಗಳು ಗಿಲ್ಲಿಯ ಜನಪ್ರಿಯತೆಯನ್ನಷ್ಟೇ ಅಲ್ಲ, ಗಿಲ್ಲಿ ಜನಮನ ಗೆದ್ದ ನಾಯಕ ಎಂಬುದನ್ನು ಕೂಡ ಸಾಬೀತುಪಡಿಸಿದೆ. ಟೀಕಾಕಾರರ ಮಧ್ಯೆಯೇ ಸಿಕ್ಕ ಅಭೂತಪೂರ್ವ ಗೆಲುವು ಗಿಲ್ಲಿ ಅಭಿಮಾನಿಗಳಲ್ಲಿ ಸಂಭ್ರಮದ ಅಲೆ ಎಬ್ಬಿಸಿದೆ. ಈ ಮಧ್ಯೆ ಡಾಗ್ ಸತೀಶ್ ನೀಡಿದ ಹೇಳಿಕೆ viral ಆಗುತ್ತಿದ್ದು, ಗಿಲ್ಲಿ ಗೆಲುವಿನ ಬಳಿಕ ಸತೀಶ್ ತಮ್ಮ ಮಾತನ್ನು ಉಳಿಸಿಕೊಳ್ತಾರಾ ಅಥವಾ ಫಲಿತಾಂಶವನ್ನು ಒಪ್ಪಿಕೊಂಡು ಗಿಲ್ಲಿಗೆ ಶುಭಾಶಯ ಕೋರುತ್ತಾರಾ ಎಂಬುದೇ ಎಲ್ಲರ ಕುತೂಹಲವಾಗಿದೆ. ಗಿಲ್ಲಿ ಗೆದ್ರೆ ಅರ್ಧ ಮೀಸೆ ಗಡ್ಡ ತೆಗಿತೀನಿ ಎಂದ ವ್ಯಕ್ತಿ ಈಗಾಗಲೇ ತಮ್ಮ ಅರ್ಧ ಗಡ್ಡ ಮೀಸೆ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲರ ಕಣ್ಣು ಇದೀಗ ಡಾಗ್ ಸತೀಶ್ ಅವರ ಮೇಲಿದ್ದು, ಹೇಳಿದ ಮಾತು ಉಳಿಸಿಕೊಳ್ಳಿ ಎಂದು ಕೆಲ ಗಿಲ್ಲಿ ಫ್ಯಾನ್ಸ್ ಆಗ್ರಹಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ಗೆ ತೆರೆಬಿದ್ದು ದೊಡ್ಮನೆ ಬಾಗಿಲು ಮುಚ್ಚಿದ್ರೂ ಕೂಡ ಸ್ಪರ್ಧಿಗಳ ನಡುವಿನ ಮಾತಿನ ಯುದ್ಧ ಮಾತ್ರ ಇನ್ನೂ ಮುಕ್ತಾಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಡಾಗ್ ಸತೀಶ್ ನೀಡುವ ಪ್ರತಿಕ್ರಿಯೆಯೇ ಈ ಕತೆಗೆ ಹೊಸ ಟ್ವಿಸ್ಟ್ ಕೊಡಲಿದೆ. ಗಿಲ್ಲಿ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.